ಅಜ್ಜಿ ಇವಳು ಅಂದ್ಲು ಅಂತ ಏನು ಅನ್ಕೋಬೇಡಿ ಕಣಮ್ಮ. ಹಾಂ, ನೀವು ಏನು ಅನಿಸುತ್ತೆ ಅದು ಹೇಳಿ. ನೀವೇನು ತಲೆ ಕೆಡಿಸ್ಕೋಬೇಡಿ. ಇವೆಲ್ಲನೂ ಇವತ್ತು ಕ್ಲಿಯರ್ ಮಾಡಿಬಿಟ್ಟು, ಹಾಂ, ನನ್ನ ಮಗಳು ತಂದು ಇಲ್ಲಿ ಬಿಡಬೇಕು ಅಂತಲೇ ಬಂದಿರೋದು. ನನ್ನ ಮಗಳು ಸಂಸಾರ ಹಾಳು ಮಾಡ್ಕೊಂಡು ಇರೋಳು ಒಬ್ಳು ಮಗಳು. ಅವಳ ಸಂಸಾರ ಹಾಳು ಮಾಡ್ಬಿಟ್ಟು ಏನು ಮಾಡಬೇಕಾಗಿತ್ತು ನಾನು? ಹಾಂ, ಏನು ಮಾಡಬೇಕಾಗಿತ್ತು ಹೇಳಿ? ಹಾಂ, ನೀವು ಏನೇನು ಇದ್ದು ಅದೆಲ್ಲನೂ ನೀವು ಹೇಳ್ಕೊಳ್ಳಿ. ನೀವೇನು ಇದು ಮಾಡ್ಕೋಬೇಡಿ. ನಮ್ಮದು ತಪ್ಪಾಗದೆ, ನನ್ನ ಮಗಳದು ತಪ್ಪಾಗದೆ, ಎಲ್ಲ ನಾವು ಕೇಳ್ತೀವಿ.
ಹಂಗಲ್ಲ ಕಣ್ಬಿಗ್ರೆ, ಅದಕ್ಕೆ ನಮ್ದು ತಪ್ಪಾಗದೆ ನಮ್ದು ತಪ್ಪಾಗದೆ ಅಂದರಿ. ಹಾಂ, ಇಲ್ಲಿ ಅವ್ರವ್ರ ಗಂಡ ಹೆಂಡ್ತೀರು ಸರಿಪಡಿಸ್ಕೋಬೇಕಾಗಿರೋ ವಿಷಯ. ನಾವು ಏನು ಮಾತಾಡಿದ್ರೆ ಏನು ಸಿಕ್ಕುದ್ದು? ಸುಮ್ಮನಿರಿ. ನೀವು ಹಂಗೆಲ್ಲ ತಪ್ಪಿತಸ್ಥರು ನಾವು ಅನ್ನೋ ಥರ ನೀವು ಅನ್ಕೊಳಕ್ ಹೋಗ್ಬೇಡಿ. ನೀವು ಹಂಗೆ ಅನ್ಕೊಳಕ್ ಹೋದ್ರೆ ನಾವು ತಪ್ಪಿತಸ್ಥರು ಅನ್ಕೊಂಡು, ಹಾಂ, ನಾವು ಗಂಡೆತ್ತವ್ರೇನು ಇರ ತಪ್ಪಿತಸ್ಥರಲ್ವಾ? ನಾವು ಸರಿಯಾಗಿ ನೋಡ್ಕೊಂಡಿಲ್ಲ ಅನ್ಸುತ್ತೆ ನಿಮ್ಮ ಮಗಳನ್ನ. ಅದಕ್ಕೆ ಅವಳು ನೆಮ್ಮದಿಯಾಗಿಲ್ದೇನೆ ನಮ್ಮ ಅವನ ಮನೆಗೆ ಹೋಗ್ಬೇಕು ಅಂತ ಹೋಗವಳೆ. ಏನು ಮಾಡೋಕ್ಕಾದ್ದು? ಸುಮ್ಮನಿರಿ.
ಅಯ್ಯೋ, ಅದಕ್ಕೆ ಬಿಗ್ರೆ ನಿಮ್ಮ ಮೇಲೆ ಅನ್ಯಾಯ ಆಡ್ಬಿಟ್ಟು ಏನು ಮಾಡೋದ ನಾವು? ನಿಮ್ಮಂಥ ಅತ್ತೆ ಮಾವ ಸಿಕ್ಕಬೇಕು ಅಂದರೆ ಅವಳದು ಎಷ್ಟು ಪುಣ್ಯ ಮಾಡಿರಬೇಕು. ಚಿಂದಂಥ ಅತ್ತೆ ಮಾವ ಸಿಕ್ಕವ್ರೆ. ಸುಮ್ಮನಿರಿ, ಹಂಗೆಲ್ಲ ನೀವು ಅನ್ಕೊಳಕ್ ಹೋಗ್ಬೇಡಿ.
ಮತ್ತು ನೀವು ಅನ್ಕೊಳಕ್ ಹೋಗ್ಬೇಡಿ. ನೋಡಪ್ಪ, ನಮಗೆ ನಿಮಗೆ ಅವಮಾನ ಮಾಡಬೇಕು, ಎಣ್ಣೆತ್ತವ್ರಿಗೆ ಅವಮಾನ ಮಾಡಬೇಕು ಅನ್ನೋದು ಯಾವುದೇ ಉದ್ದೇಶ ಇಲ್ಲಪ್ಪ. ಹಾಂ, ಇಲ್ಲ ಅಂದರೆ ನಾವು ಇಷ್ಟೊತ್ತು ಕಾಲೇ ನ್ಯಾಯ ಪಂಚಾಯತಿ ಸೇರಿಸಿ ಮಾನ ಕಳಿಬೋದಾಗಿತ್ತು. ನಮ್ಗಂಥ ಉದ್ದೇಶಗಳಿಲ್ಲ. ನಮಗೇನು, ನನ್ನ ಮೊಮ್ಮಗ, ನನ್ನ ಮೊಮ್ಮಗಳು ಕವನ ಇಬ್ಬರೂ ಚೆನ್ನಾಗಿ ಬದುಕಬೇಕು, ಬಾಳ್ಬೇಕು ಅಂತದೆ. ನಿಮ್ಮ ಮಗಳಿಗೆ ಅದಿದ್ದೋ ಇಲ್ವೋ, ನಿಮ್ಮ ಹೆಡ್ತಿಗೆ ಅದಿದ್ದೋ ಇಲ್ವೋ ಗೊತ್ತಿಲ್ಲ. ಅದು ಮಾತ್ರ ನಾನು ಹೇಳಬಲ್ಲೆ. ಯಾಕಂದರೆ ನಾನು ನೋಡ್ತಾವನಿಲ್ಲ ನಿಮ್ಮ ಹೆಡ್ತಿ ಹೇಳ್ಕೊಡೋದು, ಅವಳು ಕುಣಿಯೋದು ಎಲ್ಲನೂ. ಅದರಿಂದ ನನ್ನ ಬಾಯಲ್ಲಿ ಅಂತ ಮಾತುಗಳು ಬರ್ತಾವೆ ನೋಡಿ. ನಾನು ನೇರವಾಗಿ ಮಾತಾಡ್ಬಿಡ್ತೀನಿ. ನೀವು ಬೇಜಾರಾಯಿತು ಅಂದರೂ ನಾನು ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಇರೋದಿದ್ದಂಗೆ ಹೇಳ್ತೀನಿ. ಈಗ ಬೇಜಾರಾಗೋದು, ಆಮೇಲೆ ಅದೇ ಸರಿ ಹೋಯ್ತದೆ. ನಾನು ಇರೋದನ್ನೆಲ್ಲ ಮುಚ್ಕೊಂಡು ಕದ್ದು ಮುಚ್ಚಿ ನನ್ನ ಮಗಳಂಗೆ ನಾವು ಮಾತಾಡೋಕೆ ಬರೋದಿಲ್ಲ. ನಾನು ಇರೋದು ಹೇಳ್ತಾವನಿ ಕೇಳಿ. ನಿಮ್ಮ ಮಗಳು ಯಾವತ್ತೂ ಒಂದು ದಿನಕ್ಕೂ ಸೊಸೆ ಥರ ನನ್ನ ಮನೇಲಿ ಇಲ್ಲ. ಮನೆ ಮಗಳಿಗಿಂತ ಹೆಚ್ಚಾಗಿ ನನ್ನ ಮಗಳು ಸರೋಜಿ ನೋಡ್ಕೊತಾ ಬರ್ತಾವಳೆ. ಎದೊಳದೆ 8:30, 8:30, 9 ಗಂಟೆ. ಕಾಪಿಯಿಂದ ಹಿಡ್ದು ಪ್ರತಿಯೊಂದು ಗಂಡ ಹೆಂಡ್ತಿ ಮಗ ಪಾಪುಗೆ ಮೂರು ಜನಕ್ಕೂ ನನ್ನ ಮಗಳು ಕಾಯಿಸ್ಕೊಡ್ತಾಳೆ. ಹಾಂ, ಅವಳು ಗಂಡಂಗೆ ಒಂದು ದಿವಸ ಬಾಕ್ಸ್ಗೆ ಹಾಕಿ ಫ್ಯಾಕ್ಟ್ರಿಗೆ ಕಳಿಸ್ನಿಲ್ಲ. ನನ್ನ ಮಗಳು ಫ್ಯಾಕ್ಟ್ರಿಗೆ ಏನು ಬೇಕು ಎಲ್ಲನೂ ಬೆಳಗ್ಗೆ ಮಧ್ಯಾಹ್ನಕ್ಕೆ ಏನು ಬೇಕು ಎಲ್ಲನೂ ಹಾಕಿ ಕಳಿಸ್ತಾಳೆ. ಎದ್ದು 9 ಗಂಟೆಗೆ ಕಂಡುಬಿಟ್ರೆ ಕಾಪಿ ಕುಡ್ಕೊಂಡು ಅಲ್ಲುಚ್ಕೊಂಡು ಊಟ ಮಾಡ್ಕೊಂಡು ಕೂತಿರ್ತಾಳೆ. ಅವಳ ಬಟ್ಟೆ ಮಡಿಸ್ಕೊತಾಳೆ. ಹಾಂ, ಅವಳ ಬಟ್ಟೆ ಮಡಿಸ್ಕೊಳ್ಳೋದು, ಮಗನ ಮನಗ್ಸೋದು, ಮಗನಿಗೆ ರೆಡಿ ಮಾಡೋದು, ಇಷ್ಟೇ ಅವಳ ಕೆಲಸ, ಇನ್ನೇನು ಇಲ್ಲ. ಅವಳು ನೀರು ಇಕ್ಕೊಳ್ಳೋಕೆ ಅವಳಿಗೆ ಟೈಮ್ ಇದ್ದು ಟೈಮ್ ಇಲ್ವೋ ನಂಗಂತೂ ಗೊತ್ತಿಲ್ಲ. ಹಾಂ, ಅವಳು ಏನು ಒಂದು ಕೆಲಸ ನಾವು ಮಾಡಿಸ್ತಾ ಇಲ್ಲ. ಮನೆ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊತೀವಿ. ಯಾವಾಗಲೂ ಫೋನ್ ಹಿಡ್ಕೊಳ್ಳೋದು, ಅವ್ರ ಒಂದು ಜೊತೆಲಿ ಮಾತಾಡೋದು, ಫೋನ್ ಹಿಡ್ಕೊಳ್ಳೋದು, ಅವ್ರ ಒಂದು ಜೊತೆಲಿ ಮಾತಾಡೋದು, ಅವ್ರು ಹೇಳಿರೋದನ್ನೆಲ್ಲ ಇಲ್ಲಿ ಫಾಲೋ ಮಾಡೋದು, ಇಷ್ಟೇ ಅವಳು ಮಾಡ್ತಾ ಇರೋದು. ಅವಳು ಕೆಲಸ ಮಾಡ್ಕೊಡ್ಲಿ ಅಂತ ನಾವು ಹೇಳ್ತಾ ಇಲ್ಲ. ನನ್ನ ಮಗಳು ಕಷ್ಟ ಸುಖ ಮಾಡ್ತಾವಳೆ, ಹೆಂಗೋ ಬಡ್ಕೊ ಬರ್ತಾವಳೆ, ಅದು ಬಿಡ್ರಿ. ಅವ್ನ ಮಗನ ಕೆಲಸ ಅವಳು ಮಾಡ್ತಾಳೆ, ಅದೇನು ನಮಗೇನು ತೊಂದರೆ ಇಲ್ಲ. ಸರಿ, ಅವಳು ಗಂಡಂಗಾರು ಇವಳು ಎಡ್ತಿಯಾಗಿ ಬಂದಿರೋಳು, ಗಂಡನಾರು ನೋಡ್ಕೋಬೇಕು ತಾನೇ. ನನ್ನ ಮೊಮ್ಮಗ ಅದನ್ನೇ ಅವನು ಆಗ್ಲಿಂದ ಅವನು ತಲೆಗೆ ತಗೊಬಿಟ್ಟಿರೋದು. 4 ವರ್ಷದಿಂದ ಇವಳು ಸಂಸಾರ ಮಾಡ್ತಾವಳಲ್ಲ ನನ್ನ ಜೊತೆಲಿ, 4 ವರ್ಷದಿಂದ ನನ್ನ ಏನು ಅರ್ಥಕೊಂಡಿದ್ದಾಳು ಇವಳು, ಏನು ಅರ್ಥ ಮಾಡ್ಕೊಂಡಿದ್ದಾಳು ನನ್ನ. ಯಾವಾಗಲೂ ಫೋನು ಫೋನು ಅನ್ಕ ಅವ್ವ ಮಗಳು ಅನ್ಕ ಸಾಯ್ತಾಳಲ್ಲ, ಅವ್ರು ಹೂವು ಹೇಳ್ದಂಗೆ ಕೇಳ್ತಾ ಕೂತಾಳಲ್ಲ. ಒಂದು ದಿವಸ ರೀ ನೀವು ಏನು ರೀ ಎತ್ತ ನಿಮ್ಮ ಸಮಾಚಾರ ಏನು ರೀ ಅಂತ ಒಂದು ದಿವಸ ನಿಮ್ಮ ಮುಖ ಕೊಟ್ಟು ಮಾತಾಡ್ಸಿದಾಳ, ಒಂದು ದಿವಸ ಪ್ರೀತಿಯಿಂದ ನೋಡ್ಕೊಂಡಿದ್ದಾಳ, ಒಂದು ದಿವಸ ನೋಡ್ಕೊಂಡಿಲ್ಲ. ನಾನಂತೂ ಮರ್ಗಿಸ ಬ್ಯಾಡಕ್ಕೆ ಬೇಡ, ಅವಳು ಹೋದ್ರು ಓಲಿ ಅಂತ ಕೂತವನೆ. ಏನು ಹೇಳ್ಬೇಕು ಹೇಳ್ರಿ. ಇದು ನಿಜವಾದ ಮಾತೆ, ನನ್ನ ಮೊಮ್ಮಗ ಸೃಷ್ಟಿಸ್ಕೆ ಹೇಳ್ತಾ ಇರೋದಲ್ಲ. ಅವನು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡವನೆ ಅಷ್ಟು ಪ್ರೀತಿ ನಿಮ್ಮ ಮಗಳಿಂದ ನಮ್ಮ ಮೊಮ್ಮಗಂಗೆ ಸಿಕ್ಕಿಲ್ಲ. ನಾವೇನು ಬಯಸಲ್ಲ, ಗಂಡನ್ನ ನೋಡ್ಕೊಬಿಟ್ರೆ ಸಾಕು. ನಮ್ಮ ಮನೆ ಆಳ ಬೇಕಾಗಿಲ್ಲ, ಮನೆ ಕೆಲಸ ಮಾಡು ಅಂತ ಹೇಳ್ತಾ ಇಲ್ಲ. ನಮ್ಮ ಮನೆಗೆ ಸೊಸೆಯಾಗಿ ಮಗಳಾಗಿ ಗಂಡನ್ನ ಚೆನ್ನಾಗಿ ನೋಡ್ಕೊಳ್ಳೆ ಎಡ್ತಿ ಬೇಕು ಅಂತಲೇ ಮಾಡ್ಕೊ ಬಂದಿರೋದು ನನ್ನ ಮಗಳು. ಹಂಗೆ ನೋಡ್ಕೊತಾ ಇದ್ದೋ. ನಿಮ್ಮ ಮಗಳು ಏನು ಮಾಡಿದಳು ನೋಡಿ ಕೇಳಿ. ಹೇಳಪ್ಪ, ಹ್ಞೂ ಉತ್ತರ ಕೊಡು. ಇದಕ್ಕೆ ಸುಮ್ಮನೆ ಹಂಗೆ ನಿಂತಿದ್ದಾರಿ, ಇವ್ ಮಾತಾಡ್ರಿ ಯವ್ವ ಇಪ್ಪ ಇಬ್ರುವೆ. ನಾನು ಹೇಳೋದ್ರಲ್ಲಿ ಏನಾರ ತಪ್ಪಿದ್ದ? ಹಾಂ, ನಾನು ಏನು ಮಾತಾಡ್ತಾ ಇದ್ದೀನಿ? ನಾನು ಏನಾರ ಸುಳ್ಳು ಹೇಳ್ತಾ ಇದ್ದಾನ? ಇರೋದಿದ್ದಂಗೆ ಹೇಳ್ತಾ ಇದ್ದೀನಿ.
ನೀವು ಯಾಕೆ ಸುಳ್ಳು ಹೇಳ್ದರಿ? ನಿಮಗೂ ನಿಮ್ಮ ಮಗ ಸೊಸೆ ಬದುಕಬೇಕು, ಚೆನ್ನಾಗಿ ಬಾಳ್ಬೇಕು ಅನ್ನೋದಲ್ವ ಇರೋದು. ನೀವು ಯಾಕೆ ಸುಳ್ಳು ಹೇಳ್ಬಿಟ್ಟು ಎಲ್ಗೋದರಿ ನೀವು? ಹಾಂ, ನೀವು ಹೇಳೋದು ಸತ್ಯನೇ. ನಮ್ಮ ಮಗಳು ಎಲ್ಲನೂ ಕರೆಕ್ಟಾಗಿ ಅರ್ಥಕೋಬೇಕು. ಹ್ಞೂ, ಈ ಬೋಸುಡಿ ಸರಿಯಾಗಿದ್ರೆ ಅದಕ್ಕೆ ಹಿಂಗಾಗೋದು? ಹಾಂ, ನನ್ನ ಮಗಳು, ನನ್ನ ಮಗಳು, ನಾನೇ ದೊಡ್ಡ ಸ್ಟೇಟಸು, ನಾನೇ ದೊಡ್ಡ ಮಹಾರಾಣಿ, ನನ್ನ ಬಿಟ್ರೆ ಇನ್ಯಾರೂ ಇಲ್ಲ ಅಂತಿದ್ಲಲ್ಲ. ಈಗ ಸರಿಯಾಗಿ ಉಗಿತಾವ್ರಲ್ಲ ಬೀಗ್ರ ಮನೆಯವರು. ಉಗಿಸ್ಕೊ ಉಗಿಸ್ಕೊಳೆ.
ಅಯ್ಯೋ ಸುಮ್ಮನಿರಿ ಬೀಗ್ರೆ, ನೀವು ಯಾಕೆ ಬೀಗ್ತಿಗ್ಬೋದರಿ? ಏನು ಮಾಡೋಕ್ಕಾತು ಈಗ ಆಗಿರೋದಕ್ಕೆ ಪರಿಹಾರ ಹುಡ್ಕದ. ಸುಮ್ಮನೆ ಅವ್ರನ್ನ ಬೋದು ಇವ್ರನ್ನ ಬೋದು ಏನು ಪ್ರಯೋಜನ ಇಲ್ಲ. ಈಗ ಮಕ್ಳಿಗೆ ಬುದ್ಧಿ ಹೇಳ್ಕೊಂಡು ನಾವು ಸರಿಯಾಗಿರು ಅನ್ಬೇಕು ಅಷ್ಟೆ.
ಈಗ ಅದಕ್ಕೆ ಬಂದಿರೋದು ಅನ್ನಿ, ಏನಾರ ಮಾಡಿ ನಾನು ನಳಿನೂ ಒಪ್ಸೋಕ್ಕೆ, ನಳಿನೂ ಒಪ್ಸಿ ನನ್ನ ಮಗಳ ಜೊತೆಲಿ ಚೆನ್ನಾಗಿ ಬಾಳಪ್ಪ ಅಂತ ಹೇಳೋಕ್ಕೆ.
ಈ ಬುದ್ಧಿ ಆಗಲೇ ಇದ್ದಿದ್ರೆ ನಮ್ಮ ಮಾನನಾರ ಉಳಿಯುತ್ತಿತ್ತು. ಒಂದು ತಿಂಗಳಿಂದ ಹೇಳದ್ವಲ್ಲ, ಒಂದು ತಿಂಗಳಿಂದ ನಿಮ್ಮ ಮಗಳು ಫೋನ್ ಎತ್ತಿಲ್ಲ. ನನ್ನ ಮಗಳು ಫೋನ್ ಮಾಡಿ ಮಾಡಿ ಸಾಕಾಯಿತು. ಈಗ ಎತ್ಬಿಟ್ಟು ಈಗ ಬಂದಿದ್ದಾರಿ. ಈಗಲೂ ಬಂದಿಲ್ಲ ನಿಮ್ಮ ಮಗಳು. ಎಲ್ಗೋದ್ಲು?
ಕೆಟ್ಟ ಮೇಲೆ ಬುದ್ಧಿ ಬತ್ತು ಅಂತಾರಲ್ಲ, ಹಂಗಾಯಿತು ನಮ್ಮ ಕತೆ. ನಾವೇನು ಮಾಡೋದ, ನನಗೂ ಗೊತ್ತಿರಲಿಲ್ಲ. 15 ದಿವಸದಿಂದ ಹೇಳಿಲ್ಲ ಇವರು ಅವ್ವ ಮಕ್ಕಳಿಬ್ರೂ. ಹಾಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಅವರೇ ಇದು ಮಾಡವ್ರೆ. ಕೇಳ್ತಿದ್ದೆ ನಾನು, ಯಾಕೆ ನನ್ನ ಮಗಳು ಇನ್ನೂ ಹೋಗಿಲ್ಲ ಮನೆಗೆ, ಅವರು ಬಿಟ್ಟಿರಲ್ವಲ್ಲ, ಮೊಮ್ಮಗನ ಬಿಟ್ಟಿರೋದಿಲ್ವಲ್ಲ ಅಂದರೆ ಏನು ಹೇಳ್ತಿರ್ಲಿಲ್ಲ. ಹಬ್ಬಕ್ಕೆ ಬಂದೀನಿ ಹಬ್ಬಕ್ಕೆ ಬಂದೀನಿ ಅಂತಿದ್ರು. ಈಗ ಗೊತ್ತಾಗಿ ಎರಡು ಬುಟ್ಕ ಕರ್ಕೊಬಂದಿದ್ದೀನಿ.
ಸರಿ ಕಣಪ್ಪ, ಈಗ ಗೊತ್ತಾಯ್ತು ತಾನೇ, ಕರ್ಕೊಂಬಂದಿದ್ದೆ ಎಲ್ಲ ಹೇಳ್ತೀಯಾ? ಮಗಳು ಮಗಳು ಕರ್ಕೊಬರಕಿಲ್ವಾ? ಹಾಂ, ಮಗಳನ್ನ ಕರ್ಕೊಬಂದಿಲ್ಲ, ಅವಳು ಯಾಕೆ ಬಂದಿಲ್ಲ?
ಅದು ಅದು ಅವಳಿಗೆ ಬೇದಿ ಅಂತೆ, ಬರೋಕೆ ಆನಿಲ್ಲ. ಬಾತ್ರೂಮ್ಗೂ ಮನೆಗೂ ಮನೆಗೂ ಬಾತ್ರೂಮ್ಗೂ ಓಡಾಡ್ಕೊಂಡು ನಿಂತವಳೆ. ನಾವೇನು ಮಾಡೋದ, ಅದಕ್ಕೆ ಬರೋಕ್ಕಾನಿಲ್ಲ.
ಯಾವ ಬೇದಿಯ? ನಾವು ಕಾಣ್ತಿರೋ ಬೇದಿಯ? ತಗದ್ಲಲ್ಲ ವರ್ಷೆಯ. ಅವಳು ಇನ್ನೂ ಚೇಂಜ್ ಮಾಡ್ಕೊಂಡಿಲ್ಲ ಕಂಡ್ಬಿಡಿ ಅವಳು ಆಟನ. ನಾವು ಏನೋ ಚೇಂಜ್ ಆಗಿದ್ದಾಳೇನೋ, ಗಂಡ ಇಲ್ಲ ಅಂದ್ಬಿಟ್ಟು ಅವನ ಮನೇಲಿ ಇದ್ಕೊಂಡು ಅವಳಿಗೂ ಮನ್ಸು ಚೇಂಜ್ ಆಗಿದ್ದೇನೋ ಅದಕ್ಕೆ ಬಂದಿದ್ದಾರೆ ಅನ್ಕಂದು. ಅವಳು ಚೇಂಜ್ ಆಗಿಲ್ಲ ಕಂಡ್ಬಿಡಿ, ಅವಳು ಚೇಂಜು ಆಗೋದಿಲ್ಲ. ಈಗ ನೋಡಿ ಎಂತ ನಾಟಕ ತೆಗ್ದಿದ್ದಳು. ಅದೆಲ್ಲ ಸುಳ್ಳು ಅಂತ ನಮಗೆ ಚೆನ್ನಾಗಿ ಗೊತ್ತು. ಯಾರು ಮುಂದೆ ಬಿಡ್ತಿದ್ದಳು? ಹಾಂ, ಇವೆಲ್ಲ ನಾಟಕಗಳನ್ನ ಯಾರು ಮುಂದೆ ಬಿಡ್ತಿದ್ದಳು ಅಂತ ನನಗೆ ಎಲ್ಲ ಗೊತ್ತಾಯ್ತವೆ. ಏನು ನನ್ನ ಮಗಳ ಥರ ಅಲ್ಲ ನಾನು. ನನ್ನ ಮಗಳನ್ನ ನಂಬಿಸ್ಬಿಡ್ಬೋದು, ಸರೋಜಿಯ ಮಂಕ್ ಬುದಿ ಹರ್ಚ್ಕೊಬಿಡ್ಬೋದು, ನನ್ನ ಜೊತೆ ಆಡೋಕ್ಕಾಗಲ್ಲ. ಇದಕ್ಕೆ ಹಿಂಗೆ ಆಡ್ತಾ ಇದಾರಿ ಅಮ್ಮ? ಹೋಗ್ಲಿ ಬಿಡಿ. ಈಗ ಅವರೇ ಮನೆ ಬಾಗಿಲು ಗಂಟ ಹುಡುಕ ಬಂದಿಲ್ವಾ ನಿಮ್ಮ ಮಗನಿಗೆ ಹೇಳಬೇಕು ಅಂತ? ಇದೇನು ಹಿಂಗೆ ಆಡ್ತಿದಾರಿ ನೀವು? ಆದ್ರೂ ನಿಮ್ದು ಅತಿ ಆಯಿತು. ಏನೋ ಅವಳಿಗೆ ಬೇದಿ ಅಂತೆ, ಈಗ ಏನು ಮಾಡೋಕ್ಕದ್ದು? ಬೇದಿ ಏನು ಹೇಳ್ಕ ಕೇಳ್ಕೊ ಬಂದದ ಬುಡಿ.
ಏನ ಬಿಡೋದು ಏನ ಬಿಡೋದು ಅಂತ ಅವಳು ನಿನ್ನುವೆ ಬಾಯಿ ಮುಚ್ಕೊಂಡು ನಿಂತ್ಕೊಂಡು ಸರಿ. ನೀನು ಜಾಸ್ತಿ ಮಾತಾಡ್ಬೇಡ, ನೀನು ಜಾಸ್ತಿ ಮಾತಾಡಿದ್ರೆ ಸರಿ ಹೋಗಲ್ಲ. ನಾನು ಅವ್ರು ಕೇಳ್ತಾವ್, ನೀನು ಕೇಳ್ತಾ ಇದ್ದಾನ? ನೀನೇನು ವಯಸ್ಕ ವಯಸ್ಕ ಮಾತಾಡೋದು ನೀನು? ಈಗ ಗಂಡನ್ ಬಿಟ್ಬಿಟ್ಟು ಹೋದವಳು ಅವಳು. 15 ದಿನ ಒಂದು ತಿಂಗಳಾಯ್ತಲ್ಲ, ಒಂದು ದಿವಸ ಫೋನ್ ಮಾಡಿದಾಳ. ಎಷ್ಟು ಕೊಬ್ಬಿರ್ಬೇಕು ಅವಳಿಗೆ. ಈಗ ಅವ್ವ ಅಪ್ಪ ಬಂದವ್ರೆ, ತಾನು ಬಂದಿಲ್ಲ. ಎಷ್ಟು ದಿಮಾಕಿರ್ಬೇಕು. ಇವೆಲ್ಲ ನಾಟಕ ತಾನೇ, ಇವತ್ತೇ ಬರ್ಬೇಕಾ ಬೇದಿ ಅವಳಿಗೆ? ಅಲ್ಲ, ಎಲ್ಲ ನಾಟಕ ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀನು ಅವಳು ಸೇರ್ಕ ಆಡೋ ನಾಟಕಗಳು ನಮಗೆ ಗೊತ್ತಾಗಲ್ಲ ಅಂತ. ಏನು ವಯಸ್ಕೊ ಬರ್ತಾಳೆ ಇವಳು? ಕಳ್ಳಗೊಂದು ಪಿಳ್ಳೆನೇವ ಅಂತ ಅವಳ ಆಟಗಳೆಲ್ಲ ನಮ್ಗೆ ಚೆನ್ನಾಗಿ ಗೊತ್ತು. ಬಾಯ ಮುಚ್ಕೊಂಡು ನಿಂತ್ಕೊಂಡು ಸರಿ. ನಾನೇನು ನಿನ್ನ ಜೊತೆ ಮಾತಾಡ್ತಾ ಇಲ್ಲ, ಅವಳ ಜೊತೆ ಮಾತಾಡ್ತಾ ಇರೋದು. ಓ, ಈಗ ನಾವು ನಾವೇ ಜಗಳ ಆಡ್ಕೋಬೇಕಾ? ಹಾಂ, ಅವ್ರ ಜೊತೆ ಬಂದಿರೋ ಬೀಗ್ರ ಜೊತೆಲಿ ಮಾತಾಡೋದ ಬಾ. ನೀನೇನು ನೀನು ನೀವೇ ಜಗಳ ಕಂಡ್ಕಂದ್ರಿ ಏನು ಚಂದ. ಈಗ ಆಯ್ತ್ರಿ, ಸುಮ್ಮನಿರವ ನೀನು. ಅವ ಬವ್ವ ನೀನು. ಹ್ಞೂ ಕವ, ನಾನು ಜಗಳ ಮಾಡ್ತೀನಿ. ನಾನು ಕಿತ್ತೋದವಳು, ನಾನು ಬಜಾರಿ, ನಾನು ಸುಮ್ಮನೆ ಜಗಳ ಆಡ್ಕ ಜಗಳ ಅಂಟ್ಕೊಂಡು ಕುತ್ಕೋತೀನಿ. ನೀನು ಚೆನ್ನಾಗಿ ಮಾತಾಡ್ಕೊಂಡು ನೈಸಾಗಿ ಮಾತಾಡ್ತಿದ್ದೆ ಇಲ್ಲ, ಅದಕ್ಕೆ ಏನು ಮನೆ ಉದ್ಧಾರ ಮಾಡಿಬಿಟ್ಟಿದೆ ನೀನು. ಏನು ಈಗ ಒಂದು ತಿಂಗಳಿಂದ ಮನೆಗೆ ಸೊಸೆ ಬಂದಿಲ್ಲ, ಈಗ ಬಂದ್ಬಿಟ್ರೆ ಅವರು ನಾವೇನು ಕೇಳ್ದೇನೆ ಹಂಗೆ ಒಳಗೆ ಸೇರಿಸ್ಕೊಡ್ಬೇಕಾ? ಈಗ್ಲಾರು ನೀನು ಸೊಸೆ ಬಂದಿದ್ದಾಳೆ ಒಳಗೆ ಸೇರಿಸ್ಕೊಳಕ್ಕೆ ಬೇಕಾದ್ರೆ ಮಾನ ಮರ್ಯಾದೆ ಬಿಟ್ಬಿಟ್ಟು ನೀನು ಅದನ್ನು ಮಾಡುವೆ. ಏನು ಹೇಳ್ದೇನೆ ಬವ್ವ ಅಂದ್ಬಿಟ್ಟು ಕಾಲು ತೊಳ್ಕೊ ಸೇರಿಸ್ಕೊಳ್ಳುವೆ. ಈಗ ಅವ್ರು ಬಂದಿದ್ದಾರ, ಅವ್ರ ಅವ್ವ ಅಪ್ಪ ಬಂದವ್ರೆ. ಅವ್ವ, ಇದಕ್ಕವ ನೀನು ಹಿಂಗೆ ಆಡ್ತಾ ಇದೀಯ ನೀನು? ನಿನ್ನ ಮಾನನೇ ಹೋಗೋದು ಅವ್ರ ಮುಂದೆ. ನಿನಗೇನು ಗೊತ್ತಾಗಲ್ವ ನಿನಗೆ? ಬಾಯಿ ಮುಚ್ಕೊಂಡು ನಿಂತ್ಕೊ ನೀನು, ಸಾಕು. ಏನು ಸುಮ್ಮನೆ ಅವಳೆ BP rice ಮಾಡ್ಕೊಂಡು ಏನು ಹಿಂಗೆ ಕಿರ್ಚ್ತಿದೆಯಲ್ಲ ನೀನು? ಸುಮ್ಮನೆ ನಿಂತ್ಕೊ. ಹ್ಞೂ ಕಣವಾ, ಹ್ಞೂ, ನಾನು BP rice ಮಾಡ್ಕೊಂಡು ಕಿರ್ಚ್ಕೊತೀನಿ. ನೀನು ಚೆನ್ನಾಗಿದೆ ಅಲ್ಲ, ನೀನೇ ಮಾತಾಡು, ನೀನು ತಾಳ್ಮೆಯಿಂದನೇ ಮಾತಾಡು, ತಾಳ್ಮೆಯಿಂದ ನೀನು ಸೊಸೆ ಕರ್ಸವ ನೀನು. ನಾನು ಹೇಳ್ತೀನಿ, ಇವಳಿಗೆ ನಗ್ನಗ್ತಾ ಮೇಲ್ಮೇಲೆ ನೈಸಾಗಿ ಮಾತಾಡೋರಂದ್ರೆ ಇಷ್ಟ ಆಯ್ತಾರೆ, ನಮ್ಮಂಗೆ ಬಡ ಬಡ ಅಂದವ್ರು ಇಷ್ಟ ಆಗಲ್ಲ. ನಾವು ಇದ್ದುದ್ದಂಗೆ ಹೇಳ್ತೀವಲ್ಲ, ಎದ್ದು ಬಂದು ಎದೆ ಗೊದ್ದಂಗೆ ಆಯ್ತು ನಿಮಗೆ. ಹ್ಞೂ ಆಯಿತು, ಸುಮ್ಮನಿರು. ಈ ಸತಿ ನಿಧಾನಕ್ಕೆ ಮಾತಾಡೋದ, ಸುಮ್ಮನಿರು. ಬೀಗ್ರೆ, ನೀವೇನು ಬೇಜಾರು ಮಾಡ್ಕೋಬೇಡಿ, ಬನ್ನಿ ಬನ್ನಿ, ಕುತ್ಕ ಮಾತಾಡೋದ. ನೀವು ಯಾಕೆ ಆಗ್ಲಿಂದ ನಿಂತೇ ಇದ್ದೀರಿ? ಬನ್ನಿ ಬೀಗ್ತಿ, ಬನ್ನಿ ಅಮ್ಮ, ಬನ್ನಿ.
ಅಯ್ಯೋ ಬುಡಿ, ಸಮಸ್ಯೆ ಏನೂ ಇಲ್ಲ.
ನಮ್ಮ ಅವ್ವ ಹಿಂಗೆ ಅಂತವಳೆ ಅಂತ ನೀವೇನು ಅನ್ಕೊಳಕ್ ಹೋಗ್ಬೇಡಿ. ಬನ್ನಿ, ಕುತ್ಕ ಬನ್ನಿ. ಅವಳು ಹಂಗೆ ಒಂಥರ ಹುಚ್ಚತ್ತವಳಂಗೆ ಆಡ್ತಾಳೆ.
ಅಯ್ಯೋ ಹಂಗೇನಿಲ್ಲ ಬುಡಿ ಬಿಕ್ತಿಯಮ್ಮ, ಇರೋದಿದ್ದಂಗೆ ಹೇಳ್ತವ್ರೆ. ನಿಮ್ಮ ಅವ್ವರೇ ಸರಿ, ಇರೋದಿದ್ದಂಗೆ ಹೇಳ್ತಾರೆ. ನಮ್ಗೆ ಇವೆಲ್ಲ ಆಗಬೇಕಾದದ್ದೇ. ನನ್ನ ಮಗಳು ಮಾಡಿರೋದಕ್ಕೆ, ನನ್ನ ಹೆಂಡ್ತಿ ಮಾಡಿರೋದಕ್ಕೆ ಇವೆಲ್ಲ ನಮಗೆ ಆಗಬೇಕಾದದ್ದೇ ಕಣ್ಬಿಡಿ. ಸುಂದಿರಿ, ನೀವೇನು ಟೆನ್ಷನ್ ತಗೋಬೇಡಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ನಾವು ಏನಂದರೂ ಅನ್ನಿಸ್ಕೊಂಡು ಇವತ್ತು ನಮ್ಮ ಅಳಿಯನ ಒಪ್ಪಿಸ್ಬಿಟ್ಟು ಹೋಗ್ಬೇಕು ಅಂತಲೇ ಬಂದಿರೋದು.
ಹ್ಞೂ ಆಯಿತು, ಬನ್ನಿ, ಬತ್ತನೆ ಒಪ್ಸರಿ ಬನ್ನಿ. ಈಗ ಕುತ್ಕೊಳ್ಳಿ, ಆಮೇಲೆ ಮಾತಾಡೋದ. ನಿಮ್ಮ ಬಂತವಿಂದ ಕಾಪಿ ನೀರು ಏನು ಕೊಡ್ನಿಲ್ವಲ್ಲ. ರೋಹಿಣಿನ ಮನೆ ಕಬಿಟ್ಟಿದ್ದಾಳೇನೋ, ಕರಿತೀನಿ ತಡ್ರಿ, ಕುತ್ಕೊಳ್ಳಿ, ಕಾಪಿ ಇಡ್ತೀನಿ. ಕುತ್ಕೊಳ್ಳಿ ಬೀಗ್ರೆ, ಕಾಪಿ ಥರ ಕೇಳ್ತೀನಿ. ರೋಹಿಣಿ, ರೋಹಿಣಿ ಮನಗ್ ಬಿಟ್ಟಿರ್ಬೇಕು ಕಣಮ್ಮಿ ಅವಳು. ಅವಳೇನಿದ್ದಾಳ ಈಗ? ಮನೆ ಕಂದವಳೆ. ಓ ಹಂಗ, ಮನೆಗಿದ್ದೆ ದಳ್ಳಿ ಬಿಡವ, ಡಿಸ್ಟರ್ಬ್ ಮಾಡೋದು ಬೇಡ, ನಾನೇ ಹೋಗಿ ತಗೋಬತ್ತೀನಿ ತಡಿ.
ಅಯ್ಯೋ, ಏನು ಬೇಡ, ಬನ್ನಿ, ಕುತ್ಕೊ ಬನ್ನಿ, ಮಾತಾಡೋದ. ನಮ್ಗೆ ಯಾವ ಕಾಪಿನೂ ಬೇಡ, ಏನು ಬೇಡ ಬಿಗ್ರೆ.
ಅಯ್ಯೋ, ಸುಮ್ಮನಿರಿ ಬಿಗ್ರೆ, ಹಂಗೆ ಅನ್ನಕ್ಕದ್ದ? ಸುಮ್ಮನಿರಿ, ತರ್ತೀನಿ. ನೋಡಿದ್ರಿಯಪ್ಪ, ನೋಡಿದ್ರಿ ನನ್ನ ಮಗಳನ್ನ? ಹಾಂ, ಸೊಸೆ ಮನ್ಗವಳೆ ಅಂದ ತಕ್ಷಣ ಮನೆ ಕಳ್ಳಿ ಡಿಸ್ಟರ್ಬ್ ಮಾಡೋದು ಬೇಡ ಅನ್ಕೊಂಡು ತಾನೇ ಹೋಗಿ ಮಾಡ್ತಾಳೆ ಅಂಥವಳು ನನ್ನ ಮಗಳು. ನೋಡಿದ್ರೆ ನಿಮ್ಮ ಮಗಳು ಹಿಂಗಾಡ್ತಾಳೆ. ನಮ್ಮ ಕಿರಿ ಮೊಮ್ಮಗನ ಸೊಸೆ ಹೆಂಗೆ ಮಾಡ್ತಾಳೆ ಗೊತ್ತಾ? ನೋಡಿದ್ರಿಯಪ್ಪ, ನೋಡಿದ್ರಿಯಾ? ಹಾಂ, ಸೊಸೆ ಮನ್ಗವಳೆ ಅಂದ ತಕ್ಷಣ ಡಿಸ್ಟರ್ಬ್ ಮಾಡಬಾರ್ದು ಅನ್ಕೊಂಡು ತಾನೇ ಹೋಗಿ ಕಾಪಿ ತರಕ್ಕೆ ಹೋಗೋಳೆ. ಅಂಥವಳು ನನ್ನ ಮಗಳು. ಯಾವ ಅತ್ತೆ ಪತ್ತೆ ಅಂತ ಯಾವ ಅಧಿಕಾರನೂ ತೋರಿಸೋದಿಲ್ಲ, ಯಾವ ದರ್ಬಾರು ಮಾಡೋದಿಲ್ಲ ಆ ಥರ. ಅಂಥವಳಿಗೆ ನಿಮ್ಮ ಮಗಳು ಹಿಂಗೆ ಮಾಡ್ತಾಳೆ. ನಮ್ಮ ರೋಹಿಣಿ ಸರಿ ಕಣಪ್ಪ, ಏನು ಒಂಚೂರು ಇದು ಮಾಡೋದಿಲ್ಲ ಪಾಪ. ಹೆಂಗೆ ಹೇಳ್ಕೊ ಕೇಳ್ಕೊ ಹೋಯ್ತಿದ್ದಳು ಅವಳು, ಹೆಂಗೆ ನಡ್ಕೊ ಹೋಯ್ತಿದ್ದಳು, ಹಂಗೆ ಹೋಗ್ಬೇಕು ತಾನೇ ನಿಮ್ಮ ಮಗಳುವೇ. ಹಾಂ, ಇವಳ್ದು ಬರೀ ಕಾಲದಿಂದ ಇದೇ ಆಗೋಯ್ತು ಕಣ್ ತಕೊಳ್ಳಿ.
ನಿಜ ಕಣಮ್ಮ. ಹಾಂ, ನೋಡಿ, ಸೊಸೆ ಮನ್ಗವಳೆ ಅಂದ ತಕ್ಷಣ ಹೆಂಗೆ ಹೋದ್ರು ಪಾಪ ಪೈ, ನಾನೇ ಮಾಡ್ಕೊಬತ್ತೀನಿ ಅಂತ. ಹಂಗಿಲ್ದೆ ಹೋದ್ಮೇಲೆ ಏನಕ್ಕೆ? ಹಾಂ, ನಮ್ಮ ಮಗಳೂ ಹೊಂದಾಣಿಕೆ ಮಾಡ್ಕೊ ಹೋಗ್ಬೇಕು. ಇಂಥ ಅತ್ತೆ, ಇಂಥ ಒಳ್ಳೆ ಅತ್ತೆ ಸಿಕ್ಕವ್ರೆ ಅಂದಾಗ ನಮ್ಮ ಮಗಳು ಹೊಂದಾಣಿಕೆ ಮಾಡ್ಕೋಬೇಕಾಗಿರೋದು ಅವಳ ಕರ್ತವ್ಯ. ಸುಮ್ಮನಿರಿ, ಈಗ ಅತ್ತಿಗೆ ಕಣ ಬಂದಿರೋದು.
ಏನೋ ಮಾಡ್ರಪ್ಪ, ಒಟ್ಟಿನಲ್ಲಿ ನಮ್ಮ ಮೊಮ್ಮಗ ಮೊಮ್ಮಗಳು ನಮ್ಮ ನಮ್ಮ ಮಕ್ಕಳು ಚೆನ್ನಾಗಿದ್ರೆ ನಮ್ಗೆ ಅಷ್ಟೇ ಸಾಕು. ಮುಂದುವರೆಯುವುದು.